ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ರೈತರ ಹೆಸರು ಪುರುಷೋತ್ತಮ್ ಅಂತ ಹೇಳಿ. ಇವರು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ತಿಬ್ಬನಹಳ್ಳಿ ಗ್ರಾಮಕ್ಕೆ ಸೇರಿದವರು. ಇವರು ಇಲ್ಲಿ ಒಂದು ಸುಂದರವಾದ ತೋಟವನ್ನು ಮಾಡಿದ್ದಾರೆ. ಈ ತೋಟದ ವಿಸ್ತೀರ್ಣ ಸುಮಾರು 15 ಎಕರೆಗಿಂತಲೂ ಹೆಚ್ಚಿನದಾಗಿದೆ. ಇಲ್ಲಿ ಇವರು ಪ್ರಧಾನವಾಗಿ ತೆಂಗು ಮತ್ತು ಅಡಿಕೆ ಬೆಳೆಯನ್ನು ಬೆಳೆದಿದ್ದಾರೆ. ಇವರು ಬರೀ ವ್ಯವಸಾಯ ಮಾತ್ರ ಮಾಡೋದಲ್ಲ, ಈ ರೈತನ ಬದುಕು ಬವಣೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದನ್ನು ಗಾದೆಗಳ ಮೂಲಕ ಚೆನ್ನಾಗಿ ವಿಡಂಬನೆ ಮಾಡಿ ಹೇಳ್ತಾರೆ. ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಮಂಡ್ಯ ಜಿಲ್ಲೆ ರೈತರು ಮಂಡಿ ಉದ್ದ ಕಬ್ಬಿದ್ರೆ ಎದೆ ಉದ್ದ ಸಾಲ ಇಟ್ಕೊಂಡಿರ್ತಾರೆ ಮತ್ತು ಅಪ್ಪ ಬೆಳೆದ ಆಲ್ಮರಕ್ಕೆ ನ್ಯಾತ ಹಾಕೊಂಡು ಸಾಯುವಂಥ ಪರಿಸ್ಥಿತಿನಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ವ್ಯವಸಾಯ ಬೇಗ ಸಹಾಯ ಅಂತ ಹೇಳಿ ಈ ಗಾದೆಗಳ ಮೂಲಕನೇ ರೈತನ ವಿದ್ರಾವಕ ಸ್ಥಿತಿಯನ್ನು ಚೆನ್ನಾಗಿ ವಿವರಿಸ್ತಾರೆ ಸ್ನೇಹಿತರೆ. ಬರೀ ಅಷ್ಟು ಮಾತ್ರ ಅಲ್ಲ, ಇವರು ಭಾಳ ಸುಂದರವಾಗಿ ತೋಟವನ್ನು ಮಾಡಿದ್ದಾರೆ ಮತ್ತು ಇವರು ಯಾವ ರೀತಿ ಇಷ್ಟು ದೊಡ್ಡ ತೋಟವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತ, ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇದುವರೆಗೆ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಸ್ನೇಹಿತರನ್ನ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಪುರುಷೋತ್ತಮ್ರವರ ತೋಟವನ್ನು ನೋಡ್ಕೊಂಡು ಬರೋಣ.
ಸರ್ ನಮಸ್ತೆ.
ನಮಸ್ತೆ.
ಸರ್ ತಮ್ಮ ಹೆಸರು?
ಪುರುಷೋತ್ತಮ ಅಂತ ಸರ್, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ, ತಿಬ್ನಳ್ಳಿ ಗ್ರಾಮ.
ತಿಬ್ನಳ್ಳಿ ಗ್ರಾಮ. ಇದು ತೋಟ ಇರೋದು ಬೇರೆ ಗ್ರಾಮ ಅಲ್ವಾ ಸರ್ ಇದು?
ಇದು ಇಲ್ಲ, ಅದೇ ತಿಬ್ನಳ್ಳಿನೇ ಅಲ್ಲೇ ಇದು.
ಓ, ತಿಬ್ನಳ್ಳಿ ಅಲ್ಲೆಗೆ ಬರುತ್ತಾ?
ಹೌದೌದು, RTC ಗಿಟಿಸಿ ಎಲ್ಲ ತಿಬ್ನಳ್ಳಿಯಲ್ಲೇನೆ.
ಓ ಸರಿ ಸರಿ ಸರ್. ಒಟ್ಟು ಇಲ್ಲಿ ಎಷ್ಟು ಎಕರೆ ಜಮೀನು?
ಒಂದು 15 ಎಕರೆ ಮಾಡಿದ್ವಿ.
15 ಎಕರೆ ಇದೆಯಾ ಸರ್? ಈ 15 ಎಕರೆಯಲ್ಲಿ ತೆಂಗು ಎಷ್ಟರಲ್ಲಿದೆ, ಅಡಿಕೆ ಎಷ್ಟಿದೆ ಸರ್?
ಅಣ್ಣ ಟೋಟಲ್ಲು ಒಂದು 500 ತೆಂಗಿನ ಮರ ಐತೆ, ಒಂದು 2000 ಅಡಿಕೆ ಗಿಡ ಇದೆ.
2000 ಅಡಿಕೆ ಗಿಡ ಇದೆ
ಇಲ್ಲಿ. ಆ ದೇವಲಾಪುರ ಗದ್ದೆ ಬೈಲಲ್ಲಿ ಅಲ್ಲೊಂದು 3 ಎಕರೆ ಇದೆ.
ಹಾಂ
ಅಲ್ಲಿ ತೆಂಗು ಒಂದು 120 ಅವೆ, ಅಡಿಕೆ ಒಂದು 2200 ಅವೆ.
ಹಾಂ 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 1200 ಇವೆ.
ಸಾರಿ, 1200 ಅವೆ.
ಎಷ್ಟು ವರ್ಷ ಆಯಿತು ಸರ್ ಈಗ ತೆಂಗು ಅಡಿಕೆ ಎಲ್ಲ ಹಾಕಿ?
ಇದು ತೆಂಗಿನ ಮರ ಬಂದು 12 ವರ್ಷ ಆಯ್ತು. ಅಡಿಕೆ ಮರ ಬಂದು ಒಂದು 6 ವರ್ಷ ಆಗದೆ, 5 ವರ್ಷ ಆಗದೆ, ಕೆಲವು 6 ವರ್ಷ 7 ವರ್ಷ ಆಗದೆ.
ಹಾಂ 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 ಹಾಂ. ಈಗ ನೀವೇನು ಸಾವಯವದಲ್ಲೇ ಮಾಡ್ತಾ ಇದ್ದೀರಾ ಅಥವಾ ಏನಾದ್ರು ಕೆಮಿಕಲ್ ಗೊಬ್ಬರ?
ನಾವು ಸಾವಯವ ಅದು ಬಿಟ್ಟಿದ್ದೀನಿ, ಯಾವುದು ಮೇವೇ ಹಾಕಿಲ್ಲ ನಾವು.
ಹಾಂ ಹಾಂ ಹಾಂ
ಹಳ್ಳಿ ಕಡೆ ಗೊಬ್ಬರ ಸಿಗ್ತದೆ, ಅದು ತರ್ತೀವಿ.
ಹಾಂ ಹಾಂ ಹಾಂ
ಕೆಮ್ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಕೊಳೆ ಹಾಕ್ತೀವಿ.
ಹಾಂ ಹಾಂ
ಅದನ್ನೆಲ್ಲ ತಂದು ಮಾಮೂಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಎಲ್ಲಕ್ಕೂ.
ಹ್ಞೂ ಹ್ಞೂ ಹ್ಞೂ.
12 ವರ್ಷ ಆಯಿತು ಅಂತೀರ ಎಲ್ಲ. ಒಟ್ಟಿನ ಎಲ್ಲ ತೆಂಗಿನ ಮರಗಳಿಗೂ 12 ವರ್ಷ ಆಗಿದೆ.
ತೆಂಗಿನ ಮರಗಳು ಕೆಲವು ಹೋಗಿರೋ ಇರ್ತಾವಲ್ವಾ, ಅಂತವು ಒಂದೊಂದು ಅಲ್ಲಿ ಗೇಟ್ ಹತ್ರ ಇದೆಯಲ್ಲ ಅಂತವೆಲ್ಲ ಇವಾಗ ಇದೆಲ್ಲ ಇವಾಗ ನೆಟ್ಟಿದೀವಿ ಹಂಗೆ.
ಹಾಂ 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 ಹಾಂ. ತೆಂಗು ಎಲ್ಲ ಚೆನ್ನಾಗಿ ಫಲ ಕೊಡ್ತಾ ಇವೆ ಸರ್.
ಕೊಡ್ತಾವೆ. ಈ ಸಲ ನೀರಿಲ್ಲ ಸಾ, ಮಳೆ ಇಲ್ದಿರೋದಕ್ಕೆ ಹಿಂಗೆ.
ಹಾಂ ಹಾಂ ಹಾಂ. ಈಗ ನೀರಿಗೆ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಾ ಸರ್?
ನೀರಿಗೆ ಬೋರು.
ಬೋರು. ಹ್ಞೂ ಹ್ಞೂ. ಬೋರು ಎಷ್ಟಿದೆ ಸರ್?
ಬೋರು ಮೂರವಣ.
ಮೂರು. ಮೂರು ಎಷ್ಟು ಇಂಚು ನೀರು ಬಂದಿದೆ ಸರ್ ಅದರಲ್ಲಿ?
ಎಲ್ಲ ಎರಡೆರಡು ಇಂಚ್ 6 ಇಂಚ್ ನೀರ್ ಬತ್ತಿತ್ತಣ್ಣ.
ಹಾಂ
ಇವಾಗ ಕಮ್ಮಿ ಆಗೈತೆ. ಈ ಸತಿ ಮಳೆಗಾಲ ಕಮ್ಮಿ ಐತೆ.
ಹಾಂ ಹಾಂ
ನಾವು ಜಮಾನ್ದಲ್ಲಿ ಹೊಡೆದಿದ್ವಲ್ಲ, ಒಂದ್ 400 ಅಡಿ ಬೋರು ಅಷ್ಟೇ ಇರೋದು.
ಹಾಂ ಹಾಂ ಹಾಂ
ಇವಾಗೆಲ್ಲ 800 ಅಡಿ ಮೇಲೆ ಹೋಯ್ತವ್ರೆ.
ಹಾಂ
ಈಗ ಆ ತವ ಕಮ್ಮಿ ಆಗವೆ.
ಹಾಂ ಹಾಂ ಹಾಂ. ಒಟ್ಟಿನಲ್ಲಿ ನೀರು ಸಾಕಾಗುತ್ತೆ.
ನೀರು ಸಾಕಾಯ್ತ, ಈ ಸಾಕಾಗ್ತಲ್ಲ ಇದೆ. ಇನ್ನೊಂದು 2 ಬೋರ್ ಕೊರ್ಸ್ಬೇಕು ಇವಾಗ.
ಹಾಂ. ಏನೆಲ್ಲ ಡ್ರಿಪ್ ಸಿಸ್ಟಮ್ ಸರ್ ನೀರು?
ಡ್ರಿಪ್ ಸಿಸ್ಟಮ್ ಮಾಡಿದೀವಿ ನೋಡಿ.
ಹಾಂ, ಡ್ರಿಪ್ ಸಿಸ್ಟಮ್ ಮಾಡ್ಕೊಂಡಿದ್ದೀರಿ. ಈ ಅಡಿಕೆ ಇನ್ನೂ ಫಲ ಕೊಡ್ತಾ ಇಲ್ಲ ಸರ್.
ಈಗ ಈ ವರ್ಷ ಹೊಡಿತಾವೆ, ಮಳೆ ಬಿಡ್ತಾವೆ.
ಈಗ ಒಂಬಳೆ ಬಿಡ್ತಾ ಇದೆಯಾ? ಹ್ಞೂ.
ಇವೆಲ್ಲ 5 ವರ್ಷ ಆಗವೆ,
ಹಾಂ, 5 ವರ್ಷ ಆಗಿರೋವೆಲ್ಲ ಹೋಗಿ ಗಿಡಗಳು ಹೋಗಿ ನೆಟ್ಕೊಂಡಿರ್ತಕ್ಕಂಥ ಒಂದು ಕಾಣಿಸ್ತದೆ.
ಇವಾಗ ಹೊಡಿತಾವ ನೋಡಿ. ಇವು ಚಿಕ್ಕವು, ಅವೆಲ್ಲ ಒಂದು ಒಂದು ಅವೆಲ್ಲ ಹೋಗವಲ್ಲ, ಆ ಚಿಕ್ಕವೆಲ್ಲ ಹೋಗಿರೋವೆಲ್ಲ ನೆಟ್ಟಿರೋದು.
ಹಾಂ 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 ಹಾಂ
ಈ ವರ್ಷ ಹೊಡಿತಾವೆ ಒಂಬಳೆಗಳಲ್ಲ ನೋಡಿ, ಈ ವರ್ಷ ಹೊಡೆದಿರೋದು.
ಹಾಂ ಹಾಂ ಹಾಂ. ಹ್ಞೂ.
ಮುಂದಿನ ಸತಿ ಇನ್ನೂ 2 ವರ್ಷ ಹೋಗ್ಬೇಕು, ಕಂಫರ್ಟಬಲ್ ಆಗಿ ಬರ್ಬೇಕು ಅಂದ್ರೆ.
ಹಾಂ ಹಾಂ. ಒಟ್ಟಿನಲ್ಲಿ ಯಾವುದಕ್ಕೂ ನೀವು ಕೆಮಿಕಲ್ ಬಳಸ್ತಾ ಇಲ್ಲ, ಬರೀ ಎಲ್ಲ ಹಾಂ ಜೀವಾಮೃತ,
ಕೆಮಿಕಲ್ ಬಳಸಲ್ಲ, ಜೀವಾಮೃತ ಹಾಕ್ತಿವಿ. ಅದ್ ಬಿಟ್ರೆ ನಾಟಿ ಗೊಬ್ಬರ, ಘಾಟಿ ಗೊಬ್ಬರ, ಕೆಮ್ಮಣ್ಣು ಗೊಬ್ಬರ ಮಿಕ್ಸ್ ಮಾಡ್ತೀವಿ.
ನಾಟಿ ಗೊಬ್ಬರ. ಹಾಂ ಹಾಂ
ತಿರ್ಗಿ ತಗೊಂಬಂದು ನೋಡಿ ಅಲ್ಲಿ ಲಾಟ್ ಹಾಕೊಂಡಕ್ಕೆ ಜಾಗನೇ ಬಿಟ್ಕೊಂಡಿದೀವಿ ಅಲ್ಲಿ ಮನೆ ಮುಂದೆಗಡೆ.
ಹಾಂ ಹಾಂ
ಈಗ ಮೊನ್ನೆ ಆ ತೋಟಕ್ಕೆ ಒಂದ್ 80 ತೋಟ ಹೊಡೆದಿದೀವಿ.
ಹಾಂ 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 ಹಾಂ.
ಈಗ ಅದಕ್ಕೆಲ್ಲ ಮಾಡ್ಬೇಕು.
ಈ ಕೆಮ್ಮಣ್ಣು, ಜೀವಾಮೃತ, ನಾಟಿ ಗೊಬ್ಬರ ಇಷ್ಟು.
ಗೊಬ್ಬರ ಅಷ್ಟೇ
ಈ ನಾಟಿ ಗೊಬ್ಬರಕ್ಕೆ ಎಲ್ಲ ಏನೋ ಪರ್ಚೇಸ್ ಮಾಡ್ತೀರಾ ಅಥವಾ ಹಾಂ ನೀವು ಹಸುಗಳು ಏನಾರು ಮಾಡ್ಕೊಂಡಿದ್ದೀರಾ ಸರ್?
ಪರ್ಚೇಸ್ ಮಾಡ್ತೀವಿ ನಾಟಿ ಗೊಬ್ಬರನ. ಈಗ ನಾವು ಒಂದು 5 ಅವೆ ನಮ್ಮ ಒಂದು ಹಸ್ಗಳು, ಅವು ಮಲ್ನಾಡ್ ಗಿಡ್ಡಗಳು.
ಯಾವುದು ಸರ್ ಅದು? ಮಲೆನಾಡು ಗಿಡಗಳು. ಜೀವಾಮೃತಕ್ಕೆ ಇಟ್ಕೊಂಡಿದ್ದೀರಿ ಅದು. ಹಾಂ, ಸರಿ ಸರಿ ಸರ್. ಅದು ಬಿಟ್ಟರೆ ಇನ್ನೇನು ಬೇರೆ ಏನು ಹಾಕಿಲ್ವಾ ಸರ್ ಇಲ್ಲಿ?
ಇನ್ನೇನು ಹಾಕಿಲ್ಲ ಸರ್.
ಹಾಂ
ಕುರಿ ಸಾಕಿದ್ದ ಮುಂಚೆ ಆ ಕುರಿಗಳು ಆಳುಗಳು ಲೇಬರ್ ಪ್ರಾಬ್ಲಮ್ ಆಗಿ ಅವ್ರು ಅವೆಲ್ಲ ಮಾರ್ಬಿಟ್ಟೈತಿ.
ಹಾಂ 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 ಹಾಂ. ಕುರಿ ಎಲ್ಲ ಮಾರ್ಬಿಟ್ರಿ.
ಬಂಡೂರು ಕುರಿಗಳು ಸಾಕಿದ್ದೆ, ಒಂದ್ 80 ಎಲ್ಲ ಮಾರ್ಬಿಟ್ಟೈತಿ.
ಹಾಂ ಹಾಂ ಹಾಂ. ಈ ಬಾಳೆ ಹಾಕಿದ್ರೆ ನಾವು ಮೊದಲು ನೀವಿಲ್ಲಿ?
ಮುಂಚೆ ಹಾಕಿದ್ದೆ, ಅವು ಬಳೆ ಹಾಕದೆ, ಬಾಳೆ ಹಾಕದ ಟ್ರೆಂಚ್ಗೆ ತಿರ್ಗಿ ಅಡಿಕೆ ಗಿಡ ನೆಟ್ಟೆ.
ಹಾಂ, ಬಾಳೆ ಟ್ರೆಂಚ್ಗೆನೆ ಅಡಿಕೆ ಹಾಕೊಂಬಿಟ್ರೆ. ಈಗ ಬಾಳೆ ತೆಗೆದು ಎಷ್ಟು ದಿನ ಆಯಿತು ಸರ್?
ಆಲೆ ಒಂದು 5 ವರ್ಷದ ಮೇಲೆ ಆಯ್ತಣ್ಣ.
ಈ ತೆಂಗಲ್ಲಿ ನಿಮಗೆ ಆವರೇಜ್ ಎಷ್ಟು ಸಿಗ್ಬೋದು ಸರ್ ಒಂದು ಮರಕ್ಕೆ?
ಒಂದ್ ಮರಕ್ಕೆ ಒಂದ್ 75ರಿಂದ 100 ಕಾಯಿ ಅಂತ ಅನ್ಕೊಳ್ಳಿ.
100 ಕಾಯಿ ಬರುತ್ತೆ.
100 ಕಾಯಿ ಬಂದೇ ಬರ್ತದೆ. ಈ ಒಂದ್ರಲ್ಲಿ ಜಾಸ್ತಿ ಬರ್ತದೆ, ಒಂದ್ರಲ್ಲಿ ಕಮ್ಮಿ ಬರ್ತದೆ, ಎಲ್ಲ ಅವರೇಜ್ ಹಾಕೊಂಡು 100 ಕಾಯಿ ಬರ್ತದೆ.
ಹಾಂ ಹಾಂ. ಆ್ಯಕ್ಚುಲಿ ನಾವು ಕಮ್ಮಿ ಇದ್ರು ಈ ಥರ ಒಳ್ಳೆ ಬೆಳವಣಿಗೆ ಆಗಿರೋದ್ರಿಂದ 156 ಬರ್ಬೇಕಲ್ವ ಸರ್?
ಜಾಸ್ತಿ ಬರುತ್ತೆ.
ಹಾಂ
ಈಗ ಇದ್ರಲ್ಲಿ ನೋಡಿ ಲೆಕ್ಕ ಹಾಕೊಳ್ಳಿ, ಇದ್ರಲ್ಲಿ ಜಾಸ್ತಿ ಅವೆ, ಈ ಮರದಲ್ಲಿ ಜಾಸ್ತಿ ಅವೆ, ಆ ಮರದಲ್ಲಿ ಕಮ್ಮಿ ಅವೆ.
ಹಾಂ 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 ಹೌದೌದು.
ಅವರೇಜ್ ಹಾಕೋಬೇಕಲ್ಲ. ಮೊದ್ಲೇ ಫೇಮಸ್ ಆಗ್ಬಿಟ್ಟಿದೀವಿ ನಾವು, ಮಂಡಿ ಉದ್ದ ಕಬ್ಬು ಎದುದ್ದ ಸಾಲ ಅಂತ ಅಂದ್ಬಿಟ್ಟು ಮಂಡ್ಯದಳ್ಳವರು.
ಹಾಂ ಹಾಂ. ಒಣ್ಣಲ್ಲಿ ಇನ್ನೂ ಅಡಿಕೆ ಫಲ ಕಂಡಿಲ್ಲ ಈಗ.
ಈ ವರ್ಷ ಒಂಬಳೆ ಹೊಡಿತಾ ಇರೋದು, ಅಲ್ಲಲ್ಲೇ ಒಂದೊಂದು ಕಚ್ಚವ್ ನೋಡಿ.
ಹಾಂ, ಈಗ ಕಚ್ತಾ ಇವೆ. ಇವೆಲ್ಲ ಕೊಬ್ಬರಿ ಹಾಕೋದಕ್ಕೆ ಇದು ಮಾಡ್ಕೊಂಡಿದ್ದೀರಿ, ಅಟ್ಟ ಮಾಡ್ಕೊಂಡ್ಬಿಟ್ಟಿದ್ದೀರಿ.
ಅಟ್ಟ ಅದು. ಆ ಕಾಯಿಯವು ಆ ಕಡೆ ಕೊಬ್ಬರಿ.
ಹಾಂ ಹಾಂ ಹಾಂ. ಈಗ ನೀವು ಕಾಯಿನೇ ಮಾಡ್ತೀರಾ ಅಥವಾ ಕೊಬ್ಬರಿ ಮಾಡ್ಬಿಟ್ಟು ಮಾಡ್ತೀರಾ ಸರ್?
ಕೊಬ್ಬರಿ ರೇಟ್ ಇಲ್ವಲ್ಲ, ಅದಕ್ಕೆ ಕಾಯಿನೇ ತೂಕದ ಲೆಕ್ಕ ಕೊಟ್ಬಿಡ್ತೀವಿ.
ಹಾಂ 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 ಹಾಂ. ನೀವೇನು ಎಳ್ನೀರೇನು ಕುಯ್ಸಲ್ಲ?
2 ರೂಪಾಯಿ ಸರ.
ಹಾಂ. ಈ ಎಳ್ನೀರು ಕುಯ್ಸಿದ್ರೆ ನಂಜಾಗುತ್ತೆ ಮರ ಅಂತಾರಲ್ಲ, ನಿಜನಾ ಸರ್ ಅದು?
ಅದೇನೋ ಗೊತ್ತಿಲ್ಲ ಅಣ್ಣ, ನಾವು ಯಾವತ್ತೂ ಕುಯ್ಸಿಲ್ಲ ಹಂಗಂತಾರೆ.
ಹಾಂ ಹಾಂ
ಆಮೇಲೆ ನೀರ್ ಬೇರೆ ಕಮ್ಮಿ ಇದಲ್ಲ, ನೀರಾವರಿ ಇಲ್ವಲ್ಲ ಜಾಸ್ತಿ, ಯಥೇಚ್ಛವಾಗಿ ಮಳೆ ಊದಿದ್ರೆ ಕುಯ್ಸಿರು ನಡೀತದೆ, ಇಲ್ಲದ ಮರ ಹೋಗ್ಬಿಡ್ತಾವಲ್ಲ, ಆ ಕಾರಣಕ್ಕೋಸ್ಕರ ಕುಯ್ಸ್ತಾ ಇಲ್ಲ.
ಹಾಂ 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 ಹಾಂ. ಓ, ಸರಿ ಸರಿ ಸರ್. ಈಗ ಇದು ಏನು ತೊಟ್ಟಿ ಮಾಡ್ಕೊಂಡಿದ್ದೀರಾ ಸರ್ ನೀವಿಲ್ಲಿ?
ತೊಟ್ಟಿ ಮಾಡಿದ್ವಿ.
ತೊಟ್ಟಿನ ಅಥವಾ ಕೃಷಿ ಹೊಂಡಾನ?
ತೊಟ್ಟಿನೇ, ಕೃಷಿ ಹೊಂಡ ಇಲ್ಲ
ಹಾಂ ಹಾಂ ಹಾಂ. ತೊಟ್ಟಿ ಏನಕ್ಕೆ ಇದು ನೀರು ಸ್ಟಾಕ್ ಮಾಡ್ಕೊಳಕ್ ಮಾಡ್ಕೊಂಡಿದ್ದೀರಾ?
ಸರ್, ಲೇಬರ್ದು ಪ್ರಾಬ್ಲಮ್ಮು.
ಹಾಂ
ಇವಾಗ ಏನ್ ಮಾಡ್ತೀವಿ ಅಂತಂದ್ರೆ, ಹಗಲೊತ್ತು ಕರೆಂಟ್ ಎಲ್ಲ ಬರ್ತದಲ್ಲ, ನೈಟ್ ಎಲ್ಲ ಕರೆಂಟ್ ಕೊಡ್ತಾರಲ್ಲ, ಹಗ್ಲೊತ್ತು ಹಾಯಿಸ್ಕೊಂಡ್ಬಿಡ್ತೀವಿ.
ಹಾಂ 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 ಹಾಂ
ಈ ನೈಟ್ ಏನ್ ಮಾಡೋದು, ನೈಟ್ ಅಲ್ಲಿ ಲೇಬರ್ಸು ಕೆಲಸ ಮಾಡಲ್ವಲ್ಲ, ಅವ್ರು ಏನಿದ್ರು 5:30ಗೆ ಕ್ಲೋಸು.
ಹಾಂ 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 ಹಾಂ
ಆವಾಗ ತುಂಬಿಕೊಂಡಿರ್ತದೆ.
ಹಾಂ ಹಾಂ.
ತಿರುಗಿ ಬೆಳಿಗ್ಗೆ ಎದ್ದು ಇದೇ ವಾಲಲ್ಲೇ ರಿಟರ್ನ್ ಹೋಗುತ್ತೆ ವಾಪಸ್ಸು.
ಓ, ನೈಟ್ ತುಂಬ್ಕೊಳ್ಳುತ್ತೆ. ನೈಟ್ ಕೊಡ್ತಾರಾ ಕರೆಂಟು?
ನೈಟ್ ಕೊಡ್ತಾರೆ,
ಎಷ್ಟು ಅವರ್ ಕೊಡ್ತಾರೆ ಸರ್ ಡೈಲಿ?
3 ಅವರ್ ಕೊಡ್ತಾರೆ.
3 ಅವರ್ ಕೊಡ್ತಾರೆ. ನೈಟ್ ತುಂಬಾಕೊಂಡ್ಬಿಡ್ತೀರಿ.
ನೈಟು ಬರ್ತದೆ, ಹಗಲ್ದು ಬರುತ್ತೆ.
ಹ್ಞೂ. ಹಾಂ
ಹಗಲ್ದು ಇಲ್ಲೇ ಡೈವರ್ಟ್ ಮಾಡ್ಕೋತಾರೆ, ಕೆಲಸದವ್ರು ಇರ್ತಾರಲ್ಲ, ಅವಾಗ ಬಂದ್ಬಿಡ್ತದೆ.
ಹಾಂ
ಬೆಳಿಗ್ಗೆ 6 ಗಂಟೆಗೆ ಬರ್ತದೆ ಕರೆಂಟು.
ಹಾಂ
6 ಗಂಟೆಗೆ ಬಂದದ್ದು ತುಂಬ್ಕೋತದೆ.
ಹಾಂ
ಆಗ ನಾವೇನ್ ಮಾಡ್ತೀವಿ, ಈ ತುಂಬ್ಕೊಂಡಿರ್ತದಲ್ಲ, ಆಮೇಲೆ ಬೇಕಾದ್ರೆ ಬಿಟ್ಕೋತೀವಿ.
ಹಾಂ ಹಾಂ ಹಾಂ.
ಇಲ್ಲಿ ಕೆಲವು ಆರ್ಗ ಅವರು ಬರೋದು 9 ಗಂಟೆ ಆಗತ್ತೆ.
ಹ್ಞೂ ಹ್ಞೂ.
ಅವ್ರ ನಾಷ್ಟ ಗೀಷ್ಟ ಮಾಡ್ಕೊಂಡು ಈಚೆ ಕಡೆ ಬರ್ಬೇಕಲ್ವಾ.
ಅವ್ರು KEB ಅವ್ರು ಬರೋದು.
ಆಹಾ, ಕೆಲಸದವರು.
ಹ್ಞೂ, ಕೆಲಸದವ್ರು.
ಆವಾಗ ಏನ್ ಮಾಡ್ತೀವಿ, ಹಿಂಗಾಗೋಯ್ತದೆ, ಅದ್ ಬರೋವರೆಗೂ ತುಂಬ್ಕೋತದೆ, ಬಂದ್ಮೇಲೆ ಇದ್ ಮಾಡ್ಕೋತೀವಿ.
ಹಾಂ ಹಾಂ. ಬರೋವರೆಗೂ ತುಂಬ್ಕೋತಾ ಇರ್ತಾರೆ. ಈ ನೀರನ್ನೇ ಡೈವರ್ಟ್ ಮಾಡ್ಕೊಂಡು ಆ ಕಡೆ ಬಿಟ್ಕೋತೀರಿ.
ಆಮೇಲೆ ತಿರ್ಗಾ ಇದನ್ ಮಾಡ್ತೀವಿ, ಏನ
ಹ್ಞೂ.
ನೀರ್ ಬರ್ತಲ್ಲ, 9 ಗಂಟೆ ಬರ್ತಲ್ಲ ಕರೆಂಟು.
ಹಾಂ
ಒಂದ್ ದಿವಸ 6ರಿಂದ 9ಕ್ಕೆ ಒಂದ್ಸತಿ ಕೊಡ್ತಾರೆ, 9ರಿಂದ 1ಕ್ಕೆ ಕೊಡ್ತಾರೆ ಒಂದ್ಸತಿ, ಆಮೇಲೆ 1ರಿಂದ 5ವರೆಗೂ ಕೊಡ್ತಾರೆ.
ಹಾಂ ಹ್ಞೂ. ಡೈಲಿ ಒಂದು 6 ಗಂಟೆ ಟೈಮ್ ಕೊಡ್ತಾರಾ ಸರ್?
ಏನೋ ನೈಟು ಎಲ್ಲ ಸೇರಿ ಒಂದು 6 ಗಂಟೆ ಕೊಡ್ತಾರೆ.
6 ಗಂಟೆ ಕೊಡ್ತಾರೆ. ಇದು ಎಷ್ಟು ಲೀಟ್ರು ಕೆಪಾಸಿಟಿ ಸರ್ ಇದು ಟ್ಯಾಂಕು?
ಇದು 30 ಅಡಿ ಹಿಂಗೆ ಹಿಂಗೆ 30 ಅಡಿ ಉದ್ದ, ಹಿಂಗ್ 40 ಅಡಿ, 12 ಅಡಿ ಆಳ.
ಹಾಂ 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 ಹಾಂ. ಏನಿದು ತುಂಬಿದ್ರೆ ನಿಮಗೆ?
ತುಂಬುರೆ ಇಲ್ಲಿ ವಾಲ್ ಓಪನ್ ಮಾಡಿದ್ರೆ ಸಾಕು, ಕಿತ್ಕೊಂಡು ಹೊಂಟೋಯ್ತದೆ,
ಹಾಂ ಹಾಂ, ಕಿತ್ಕೊಂಡು ಹೊರ್ಟೋಗುತ್ತೆ. ಅಂದರೆ ನೀವು ಇದು ಇದರಲ್ಲೇ ಡ್ರಿಪ್ಪಲ್ಲೇ ಹೊರ್ಟೋಗುತ್ತಾ?
ಡಿಪ್ಪಲ್ಲಿ ಹೊರ್ಟೋಗುತ್ತೆ.
ಏನು ಗ್ರಾವಿಟಿ ಪ್ರೆಷರ್ ಮೇಲೆ ಹೊರ್ಟೋಗುತ್ತಾ? ಅದಕ್ಕೇನು ಪಂಪಿಂಗ್ ಏನು ಬೇಕಿಲ್ಲ,
ಇದು ಮೇಲ್ಗಡೆಗೆ ಡೈರೆಕ್ಟ್ ಆಗಿ ಮೋಟ್ರಲ್ಲೇ ಹೊಡ್ಕೋತೀವಿ, ಕೆಳಗಡೆ ಮಾತ್ರ ಇದ್ರಲ್ಲೇ ಹೋಯ್ತದೆ.
ಮೋಟ್ರಲ್ಲಿ ಹೊಡ್ಕೋಬೇಕು.
ಈಗ ಇದಕ್ಕೂ ಇದಕ್ಕೂ 12 ಅಡಿ ಹೈಟ್ ಅಲ್ಲದಲ್ಲ, ತುಂಬಾ ತುಂಬ್ಕೋತಲ್ಲ ಪ್ರೆಸರ್.
ಹೈಟಲ್ಲಿ ಇರೋದ್ರಿಂದ ಗ್ರಾವಿಟಿ ಪ್ರೆಷರಲ್ಲೇ ಹೊರ್ಟೋಗುತ್ತೆ, ಏನು ಪಂಪ್ ಮಾಡೋ ಅವಶ್ಯಕತೆ ಏನಿಲ್ಲ. ಒಟ್ಟಲ್ಲಿ ಸದ್ಯದಲ್ಲಿ ಇರೋ ನೀರಲ್ಲೇ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಮಾಡ್ತಾ ಇದೀವಿ. ಈಗ ತೆಂಗಿನ ಮರಗಳಿಗೆಲ್ಲ ಒಂಚೂರು ಕಮ್ಮಿ ಆಗೋಯ್ತು ನೀರು.
ಹಾಂ ಹಾಂ ಹೌದು.
ಅವು ಸಖತ್ತಾಗಿದ್ದು, ಹೋದ್ ವರ್ಷ ಎಲ್ಲ ಚೆನ್ನಾಗಿದ್ದು, ಈ ವರ್ಷ ಲಾಸ್ ಆಗೋದು,
ಹಾಂ ಹಾಂ ಹಾಂ. ಅದೇ ಈ ವರ್ಷ ಫುಲ್ ನೀರೇ ಇಲ್ವಲ್ಲ.
ನೀರು ಇಲ್ವಲ್ಲ ಅಥವಾ ಇದಾಯ್ತು.
ಅಂದ್ರೆ ಈಗಲೂ ಸ್ವಲ್ಪ ಮಳೆ ಏನೋ ಈ ಸರಿನೂ ಕಮ್ಮಿನೇ.
ಈ ಸತಿ ಇಲ್ಲಿ ನಮ್ಗೆ ಎಲ್ಲಾ ಕಡೆಗೆ ಹೋಯ್ತದೆ, ಕೂತ್ ಕೊಚ್ಚೋಯ್ತದೆ, ಇಲ್ಲಿಗೆ ಮಾತ್ರ ಹೋಯ್ತಲ್ವಲ್ಲ ಸರ್.
ಇಲ್ಲ ಇಲ್ಲ, ಮಂಡ್ಯ ಜಿಲ್ಲೆಗೂ ನೀರು ಸುಮ್ಮನೆಲ್ಲ ತುಂತುರು ಅಷ್ಟೇ, ಏನು ಆ ಥರ.
ಹೇಮಾವತಿ ನೀರ್ ಬಿಟ್ರೆ ಸ್ವಲ್ಪ ಬೋರ್ಗಳು ಇಂಪ್ರೂವ್ ಆಯ್ತವೆ.
ಹಾಂ, ಬೋರ್ಗಳು ಇಂಪ್ರೂವ್ ಆಗ ಒಟ್ಟಲ್ಲಿ ಕೆರೆ ಕಟ್ಟೆನಾರು ತುಂಬಿಸಿದ್ರೆ ಅಟ್ಲೀಸ್ಟ್ ಬೋರಾರು ರೀಚಾರ್ಜ್ ಆಯ್ತವ.
ಅಟ್ಲೀಸ್ಟ್ ತುಂಬಿಸ್ತೀನಿ ಅಂತಾರೆ, ಎಲ್ಲಾ ಕಡೆಗೆ ಬಿಟ್ಟಿದೀವಿ, ತುಂಬಿಸ್ತಾರೆ, ತುಂಬ್ಕೊಂಡ್ ಬರ್ತಾವ್ರೆ ಅಂತ ಹೇಳ್ತಾರೆ.
ಹಾಂ ಹಾಂ
ಈ ಕೆಲಸ ಮಾಡ್ತಾ ಇಲ್ವೇ? ಹೇಳೋದು ಏನು ಆಶ್ವಾಸನೆ ಕೊಡ್ತಾವ್ರೆ, ಏನು ಪ್ರಯೋಜನ ಇಲ್ಲ ಸರ್, ಪ್ರಯೋಜನ ಇಲ್ಲ.
ಹಾಂ, ಏನು ಪ್ರಯೋಜನ ಇಲ್ಲ ಅಂತೀರಾ? ಅಲ್ಲ, ಈ ಸರಿನಾರು ಅಟ್ಲೀಸ್ಟ್ ಕೆರೆ ಕಟ್ಟೆ ತುಂಬಿಸ್ಬಿಟ್ಟು.
ಕೆರೆ ಕಟ್ಟೆ ತುಂಬಿಸಿದ್ರೆ ಬೋರ್ಗಳು ಇಂಪ್ರೂವ್ ಆಯ್ತವೆ, ಅಂತರ್ಜಲ ಇಂಪ್ರೂವ್ ಆಯ್ತದೆ.
ಹೌದು, ಹೋದ್ ಸರಿ. ಹೌದು, ಹೋದ್ ಸರಿನೂ.
ಏನ್ ಮಾಡಿದೆ, ಕೃಷಿ ಹೊಂಡಕ್ಕೆ ಆಟ ಕೊಡ್ತಾರೆ.
ಹ್ಞೂ,
ಕೃಷಿ ಹೊಂಡ ಹೊಡೆದ್ರೆ ಕೃಷಿ ಹೊಂಡಕ್ಕೆ ನೀರ್ ಮಳೆ ಹೋದ್ರೆ ಕೃಷಿ ಹೊಂಡ ತುಂಬ್ಕೋತವೆ, ಇಲ್ದರೆ ಏನ್ ಮಾಡೋರು ಪಾಪ.
ಹೌದೌದು. ಆಮೇಲೆ ಹೋದ್ ಸರಿನೂ ನೀರಿಲ್ದೇ ಇರೋದ್ರಿಂದ ಈ ಸರಿನಾರು ಕೆರೆ ಕಟ್ಟೆ ತುಂಬಿಸಿದ್ರೆ ಸ್ವಲ್ಪ ಜನಕ್ಕೆ ಅನುಕೂಲ ಆಗೋದು.
ಹೌದೌದು ಹೌದೌದು. ಆದ್ರೂ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದ್ದೀರ ಬಹುಮತದಲ್ಲಿ ಬತ್ತು, ಆದ್ರೆ ಕೆಲಸ ಮಾಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್. ಏನಂತ್ರಿ, ಯಾವ
ಕೆಲವರು ಇನ್ನೊಂದೇನ್ ಗೊತ್ತಾ,
ರೈತರಿಗೆ ಎತ್ಲಿ ಸುತ್ತ ಈ ಪ್ರಾಕೃತಿಕವಾಗೂ ನೋವು ಅನ್ಭವಿಸ್ತಾನೆ ರೈತ, ಈ ಕಡೆ
ನೋವು ನೋವು ಕೊಡುತ್ತೆ, ಈ ಆರ್ಥಿಕವಾಗೂ ಕೊಡ್ತಾರೆ.
ಆಡಳಿತಾತ್ಮಕವಾಗೂ ಹಿಂಸೆಗಳಾಯ್ತದೆ ರೈತನಿಗೆ.
ಹೌದೌದು ಹೌದು,
ಅವನಿಗೆ ಎಲ್ಲೋದ್ರೂ ಅವನಿಗೆ ಸಮಸ್ಯೆ ಅಂತೂ ತಪ್ಪೋದಿಲ್ಲ.
ತಪ್ಪಿಲ್ಲ.
ಅದೇನೋ ಹೇಳ್ತಾ ಇದ್ರಿ ನೀವೀಗ, ಅದೇನೋ ಹೇಳಕ್ ಬಂದ್ರೆ.
ಏನ್ ಹೇಳಿ? ಅದೇ ಈಗ ಆ ಕಡೆಗೆ ಬಂದ್ರು ಎಲ್ಲ ಇವರು ಮನ್ಸ್ ಮಾಡಿದ್ರೆ ನಮ್ ನೀರ್ ಬಂದ್ ಸಮುದ್ರಕ್ಕೆ ಹೋಗೋವರೆಗೂ ಬಿಡುವಂತ ಏನಿಲ್ಲ.
ಹಾ ಹಾ, ಹೌದಾ?
ಕಾಲುವೆಗಳು ಚಾನಲ್ ಮಾಡಿಸಿ ಮಾಡಿ ಮಾಡಿ ಮಾಡ್ಬೋದಾಗಿತ್ತು.
ಹ್ಮ್
ಸಿದ್ದರಾಮಯ್ಯ ಪ್ರೊಟೆಸ್ಟ್ ಮಾಡೋದೇ ಆಯ್ತದಲ್ಲ, ಈ ಬಿಜೆಪಿ ಲೊಲ್ಲೋ ಅಂತ ಕುಣಿತಾರೆ.
ಹ್ಮ್.
ಆ ಕುಣಿಯತ್ಕೂವೆ ಇವ್ರು ಹೋಗಿ ಅಲ್ಲಿ ಹಿಡ್ಕೊಂಡು ಲಾಯರ್ ಆಫೀಸ್ ಅಂತೆ ಅದಂತೆ ಇದಂತೆ ಈ ಮೀಟಿಂಗ್ ಆ ಮೀಟಿಂಗ್ ಮಾಡೋದ್ರಲ್ಲಿ ಕತೆ ತುಂಬಿಸ್ಬಿಡು.
<laughs> ಒಟ್ಟಿನಲ್ಲಿ ರೈತನ ಹಣೆ ಬರವೇ ಇಷ್ಟು ಅನ್ನೋ ಮಟ್ಟಕ್ಕೆ ಭ್ರಮ ನಿರಸನ ಆಗ್ಬಿಟ್ಟಿದೆ ರೈತರಿಗೆ.
ಅದ್ರಲ್ಲಿ ವ್ಯವಸಾಯ ಮಾಡೋದು ಇದು ಮನೆ ಮಕ್ಕಳೆಲ್ಲ ಸಾಯಿ ಅಂತಾರಲ್ಲ, ಅದ್ರಲ್ಲ ಅದು ಅಂಡ ಗಾದೆ ನೋಡಿ ಹೇಳವ್ರೆ ಸರ್.
ಹಾಂ, ಇಲ್ಲ ಇಲ್ಲ, ನಿಜ ಅದು. ಯಾಕೆಂದ್ರೆ ಎಂಥವ್ರಿಗೂ ವರ್ಷಾನುಗಟ್ಲೆ ಎಲ್ಲ ದುಡಿದು ಒಂದು ಗಳಿಗೆಗೆ ಹ್ಮ್
ಈ ಲೆಕ್ಕ ಹಾಕಿ ಟ್ಯಾಕ್ಟ್ರ್ ಉಳಕ್ಕೆ ಎಲ್ಲಕ್ಕೂ ಕೊಟ್ಟಿ ರೈತರು ಜನಸಾಮಾನ್ಯರು ಸುಮಾರು ಜನ ಕೆಲಸ ಮಾಡವ್ರೆ.
ಹ್ಮ್ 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 ಮಳೆ ಹೋಯ್ತು.
ಈ ರಾಗಿ ಎಲ್ಲ ಹಾಕವ್ರೆ. ಈ ಮಳೆ ಹೊಂಟೈತೆ, ಏನ್ ಮಾಡಿರಿ ಇವಾಗ? ಮೇವು ಹಾಕಿ ಕೂಲಿ ಕೊಟ್ಟಿ ಎಲ್ಲ ಮಾಡಿ ಎಲ್ಲ ಬಿಡ್ಸವ್ರೆ.
ಹ್ಮ್ ಹ್ಮ್
ಇವಾಗ ಮಳೆನೇ ಹೊಂಟೈತೆ, ಚೆನ್ನಾಗ್ ಬಂತು ಪೈರು, ಈಗ ಮಳೆ ಹೊಂಟೋಯ್ತು.
ಹ್ಮ್ ಈಗ ಮಳೆ ಹೋಯ್ತು.
ಏನ್ ಮಾಡಿರಿ ಹೇಳ್ರಿ?
ಏನು ಎಲ್ಲಾ ಥರದಲ್ಲೂ ಹಿಂಸೆನೆ ಬಿಡಿ ರೈತರಿಗೆ.
ಓ ಹಂಗಾಗದ.
ಸರ್, ಇದು ನೋಡ್ಕೊಳಕ್ಕೆಲ್ಲ ಏನು ಆಳ್ಗಳನ್ನ ಇಟ್ಕೊಂಡಿದ್ದೀರಾ?
ಆಳ್ಗಳು ಬರ್ತಾರೆ ಹೋಯ್ತಾರೆ ಸರ್, ಏನ್ ಪರ್ಮನೆಂಟ್ ಆಗಿಲ್ಲ. ಇವ್ರು ಬಂದು ಒಂದ್ 5 ತಿಂಗಳಾಗದೆ ಹೋಗೋ ಅವರೇ ಲೆಕ್ಕ ಇಲ್ಲ.
ಹಾ,
ನಾವು ಒಟ್ಟ ನಾವಂತೂ ಪರ್ಮನೆಂಟ್ ಆಗಿದ್ದೀವಿ.
ಒಟ್ನಲ್ಲಿ ಓದೋದಂಗೆ ತಂದು ತಂದು ನೇಮಿಸ್ಕೊತಾ ಇರ್ಬೇಕು.
ಹೇಳ್ತೀವಿ ಯಾರಿಗಾರ ಬಂದ್ರೆ ಸೇರ್ಸ್ಕೊಳ್ಳೋದು.
ಹಾ ಹಾ
ಅವರು ಈಗ ಬಂದವರು ಸಸ್ತೆ ಅಂತಿರೋದಲ್ಲ, ಈಗ ಅಲ್ಲಿ ಜಾಸ್ತಿ ಕೊಡ್ತಾರೆ ಅಲ್ಗೋಗಿ, ಇಲ್ಲಿ ಜಾಸ್ತಿ ಕೊಡ್ತಾರೆ ಇಲ್ಲಿ ಹೋಗಿ.
ಹಾ ಹಾ ಹಾ
ಇವಾಗ ಹೇಳಿ ಇವಾಗ ಹಿಂಗೆ ಫೋನ್ ನಂಬರ್ ಕೊಟ್ಬಿಟ್ಟು ಹೋಗೋದು, ಅವ್ರು ಅಲ್ಲಿ ಕಾಂಟ್ಯಾಕ್ಟ್ ಮಾಡೋದು, ಅಲ್ಲಿ ಜಾಸ್ತಿ ಕೊಡ್ತಾರೆ ಅಲ್ಲಿ ಜಂಪ್ ಹೊಡಿತಾರೆ, ನಾವ್ ಇಲ್ಲಿ ಹುಡುಕ್ಬೇಕು.
ಹಾ ಹಾ ತಿರ್ಗಿ ಅಲ್ಲಿಂದ ಯಾರು ಜಾಸ್ತಿ ಕೊಡ್ತೀವಿ ಅಂದ್ರೆ ಅಲ್ಲಿಂದ ಹೊರಟೋಯ್ತಾರೆ.
ಮತ್ತ ಹಂಗೆ ಬಂದವರು ಸಸ್ತ ಹೋಗಲ್ವಲ್ಲ, ಈ ಪಿಟ್ಟಿಂಗ್ ಇಡೋದೇ ಜಾಸ್ತಿ.
ನಿಜ ನಿಜ ನಿಜ. ಈಗ ಅವರು ಬೇರೆ ಆಸೆಗೆ ಅವ್ರ ಕರ್ಕೊಬತ್ತೀವಿ ಅಂತಾರೆ, ಕೊನೆಗೆ ಇವರೇ ಹೊಂಟೋಯ್ತಾರೆ.
ಹಂಗೆ ಆಗೋದು. ನೀವೇ ನಿಮ್ ಕಣ್ಣು ಮುಂದೆನೆ ಲೆಕ್ಕ ಹಾಕಿ.
ನಿಜ ನಿಜ ಬಿಡಿ, ಎಲ್ಲಾ ಥರದಲ್ಲೂ ಏನು ಮಾಡೋಕ್ಕಾಗಲ್ಲ, ರೈತನ ಹಿಂಸೆನೆ ಎಲ್ಲ ತಾವು.
ಇದು ಲಕ್ಷ್ಮಣ್ ಫಲ,
ಹ್ಮ್ ಲಕ್ಷ್ಮಣ್ ಫಲವ ಸರ್ ಇದು?
ಲಕ್ಷ್ಮಣ್ ಫಲ, ಅದು ರಾಮ್ ಫಲ.
ಹಾಂ ಹಾಂ. ಹ್ಞೂ, ಅದು ರಾಮ್ ಫಲ ಅದು. ಹ್ಞೂ ಹ್ಞೂ, ರಾಮ್ ಫಲ ಎಲ್ಲ ಅವರು ಇದು ಹಾಕಿದ್ದಾರೆ, ಇದು ಲಕ್ಷ್ಮಣ್ ಫಲ.
ಇದು ಲಕ್ಷ್ಮಣ್ ಫಲ.
ಹ್ಞೂ.
ಇಷ್ಟಿಷ್ಟು ದಪ್ಪ ಬಿಡುತ್ತೆ ಹಣ್ಣು.
ಹಾಂ ಹಾಂ ಹಾಂ.
1.5 ಕೆಜಿ 2 ಕೆಜಿ ಬರ್ತದೆ.
1.5 ಕೆಜಿ 2 ಕೆಜಿ ಬರ್ತದೆ. ಹ್ಞೂ. ನೀವು ಇಲ್ಲಿ ಅಡಿಕೆ ತೆಂಗು ಬಿಟ್ಟು ಬೇರೆ ಇನ್ಯಾವುದು ನೀವು?
ಈ ಲೇಬರ್ ಪ್ರಾಬ್ಲಮ್ ಸಹ.
ಹಾಂ ಹಾಂ
ಆಮೇಲೆ ಇನ್ನೊಂದು ಏನ್ ಗೊತ್ತಾ, ಏನೋ ಬೆಳೆಯಕ್ಕೆ ಮಾಡಕ್ಕೆ ನೀರಿನ ಅವಶ್ಯಕತೆ ಕಮ್ಮಿ.
ಹಾಂ. ನೀರುದು.
ನೀರು ಎಷ್ಟು ಅಂತ ಹಾಯ್ಸಿರಿ, ಕರೆಂಟ್ ಕೊಟ್ಟ ದಿವಸ ಕೊಡ್ತಾರೆ.
ಹೌದೌದು. ಹಾಂ
ಈ ಮಳೆ ಗಾಳಿ ಬಂದು ತೆಗೆದವರು ಅದು ಉಂಟಾಯ್ತು.
ಹಾಂ.
ಹಂಗಾಗಿ ಇದಾಗೈತೆ.
ಹೌದೌದು. ನೀವು ಬೆಂಗಳೂರಿಗೆ ಹೋಗೋದು ಬರೋದು ಈ ಥರ ಮಾಡ್ತೀರಾ ಸರ್?
ಹೋಗ್ತೀವಿ ಬರ್ತೀವಿ.
ವಾರಕ್ಕೆ 2 ದಿನ ಅಲ್ಲಿ, 2 ದಿನ ಇಲ್ಲಿ,
2 ದಿನ ಅಲ್ಲಿ, 2 ದಿನ ಮೇಕೆ, 3 4 4 ದಿನ ಇಲ್ಲಿ, 2 ದಿನ ಅಲ್ಲಿ.
2 ದಿನ ಅಲ್ಲಿ. ಎಲ್ಲ ಫ್ಯಾಮಿಲಿ ಎಲ್ಲ ಅಲ್ಲೇ ಡ್ಯೂಟಿ.
ಎಲ್ಲ ಮಕ್ಕಳು ಎಲ್ಲ ಕೆಲ್ಸಕ್ಕೆ ಹೋಯ್ತಾರೆ.
ಹಾಂ ಹಾಂ
ನಮ್ಮ ಮಿಸಸ್ ಗಿಸಸ್ ಎಲ್ಲ ಅಲ್ಲೇ ಇರೋದು.
ಹಾಂ. ಮಕ್ಳು ಏನು ಮಾಡ್ತಾರೆ ಸರ್?
ಒಬ್ರು ಕೆಲ್ಸಕ್ಕೆ ಹೋಯ್ತಾರೆ, ಇಬ್ರು ಕೆಲ್ಸಕ್ಕೆ ಹೋಯ್ತಾರೆ.
ಹಾಂ
ಒಬ್ಬರು ಚೆನ್ನೈಗೆ ಮದುವೆ ಮಾಡ್ಬಿಟ್ಟಿದೀವಿ, ಅವ್ರು ಚೆನ್ನೈನಲ್ಲಿ ಅವ್ರೆ.
ಹಾಂ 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 ಹಾಂ. ಇಂಜಿನಿಯರು,
ಇಲ್ಲ, ಸೈಂಟಿಸ್ಟ್ ಅವರು.
ಸೈಂಟಿಸ್ಟಾ? ಹಾಂ, ಇಸ್ರೋನಲ್ಲಿದ್ದಾರಾ ಸರ್?
ಇಂದಿರಾ ಗಾಂಧಿ ಇನ್ಸ್ಟಿಟ್ಯೂಟು.
ಹಾಂ ಹಾಂ ಹಾಂ. ಸರಿ ಸರಿ ಸರ್.
ಆಯ್ತು. ಒಂದು 9 ತಿಂಗಳದ ಸರ್?
ಇದು 9 ತಿಂಗಳು.
ಹಾಂ, ಎರಡು ಮಲೆನಾಡು ಗಿಡ್ಡನೇ.
ಇದು ನಮ್ಮ ಮಗ, ಇದು ಆ ಕೆಂಪು ಹಸಿನ ಮಗ, ಮಗಳದು.
ಹಾಂ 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 ಹಾಂ.
ಅದು ಹೆಣ್ಣು, ಇದು ಗಂಡು. ಕ್ರಾಸಿಂಗ್ ಇಟ್ಕೊಂಡಿದೀವಿ.
ಹ್ಞೂ ಹ್ಞೂ. ಇದು ಓರ್ಗರನೋ?
ಓರಿ ಓರಿ.
ಓರಿ. ಅದು ಹೆಣ್ಣು.
ಅದು ಹೆಣ್ಣು.
ಇದರಲ್ಲಿ ಮಲೆನಾಡು ಗಿಡ್ಡದ ಮರಿ ಯಾವುದು ಇದೆ?
ಇದೆ. ಇದು ಅದು ಗಿರ್ದು, ಮಲ್ನಾಡ್ ಗಿಡ್ಡಕ್ಕೆ ಗಿರ್ ಇಂಜೆಕ್ಷನ್ ಕೊಡ್ಸಿದ್ದು.
ಅದು ಮಾಮೂಲಿ. ಓಹೋ, ಮಲೆನಾಡು ಗಿಡ್ಡಕ್ಕೆ ಗಿರ್ ಕೊಟ್ಟು ಕ್ರಾಸ್ ಮಾಡಿಸಿದ್ರಾ?
ಕ್ರಾಸ್ ಮಾಡಿಸಿದ್ದ. ಅದು ನೋಡಿ ಹಂಗುಟ್ಟ ಐತೆ.
ಅಂದರೆ ಗಿರ್ದು ಸೆಮೆನ್ ಹಾಕ್ಸಿದ್ರಿ ನೀವು ಇದರಲ್ಲಿ?
ಗಿರ್ ಸೆವೆನ್ ಹಾಕ್ಸಿದ್ದು ಅದಕ್ಕೆ.
ಹಾಂ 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 ಹಾಂ. ಓ, ಆ ಥರ ಮಾಡ್ಬೋದಾ ಸರ್?
ಮಾಡ್ಬೋದು, ಊಟ ಐತಲ್ಲ ಅದು ನೋಡಿ.
ನಮ್ಮದು ಮಾಮೂಲಿ HF ಇವೆಲ್ಲ ಬರ್ತಾವಲ್ಲ, ಅವಕ್ಕೂ ಮಾಡ್ಬೋದಾ?
ಅವಕ್ಕೂ ಮಾಡ್ಬೋದು.
ಹಾಂ,
ಅದೇ ಒಟ್ಟಲ್ಲಿ ಅದು ನೋಡಿ, ಅದು ಹೆಂಗ್ ಊಟ ಐತೆ.
ಬಟ್ ಅದು ಸೇಮ್ ಗಿರ್ಕಂಡಂಗೆ ಕಾಣುತ್ತೆ ಅದು.
ಗಿರ್ತೆ ಫುಲ್ ಪ್ಯೂರು.
<laughs> ಹ್ಮ್.